ಬೇಕು ಹಬ್ಬಕ್ಕಂತ ಹೇಳಿದ್ರು.
ಹೌದ್.
ಅಕ್ಕನ ಕರೆಸ್ಬೇಕಾದ್ರೆ ಏನ್ ಮಾಡ್ದ?
ಏನ್ ಮಾಡ್ಯಾನ್ರಿಪ್ಪ?
ಏ ಕಾಮರತಿ, ದೇವರ ಗೆಳೆಯ ಬಪ್ಪಣ್ಣ ಕೈಯೊಳಗೆ ಬುತ್ತಿ ಕಟ್ಟು, ಬುತ್ತಿ ತಕ್ಕೊಂಡು ದೇವರ ಗೆಳೆಯ ಬಪ್ಪಣ್ಣ ಮಂದಾನಗಿರಿಗೆ ಹೋಗಿ ನಮ್ಮ ಅಕ್ಕನ ಕರ್ಕೊಂಡು ಬರ್ಲಂದ.
ಹಾ, ಕಟ್ಟು. ಹೌದ್.
ಮೋಹದ ಹೆಂಡತಿ ತೀರಿದ ಬಳಿಕ ಹಾವೇರಿ ಜಿಲ್ಲಾದೊಳಗೆ ಹೇಳ್ತಾನ ಸಂತ ಶಿಶುನಾಳ ಶರೀಫ, ಮೋಹದ ಹೆಂಡತಿ ತೀರಿದ ಬಳಿಕ ಮಾವನ ಮನಿ ಹಂಗಿನ್ಯಾಕೋ.
ಏನ್ ಹೇಳ್ತಾರಿಪ್ಪ? ಹೌದ್ ಹೌದ್.
ಹಂಗ ಮೋಹದ ಹೆಂಡತಿ ನನ್ನ ನಾದ್ನಿ ತವರು ಮನೆಗೆ ಹಬ್ಬಕ್ಕೆ ಬರ್ತಾಳಂತೇಳಿ ಶುದ್ಧ ಜ್ವಾಳದ ರೊಟ್ಟಿ ಕಟ್ಟಲಿಲ್ಲ, ಕರಿ ಕಾಳಿಗೆ ಜ್ವಾಳದ ರೊಟ್ಟಿ ಕಟ್ಟಾಳಂತೇಳಿ ಕಾಮರತಿಗೆ ಬಿಡ್ಬೇಕಾಯ್ತು ಬೀರ ದೇವರ.
ಹಾ, ಹೌದ್. ಹೌದ್ರಿಪ್ಪ.
ಇದು ಸತ್ಯ ಆದ ಮಾತದ.
ಹೌದ.
ಅಕ್ಕನ ಕರ್ಲಿಕ್ಕೆ ಬಪ್ಪಣ್ಣ ಹೋಗ್ತಾನ ಬುತ್ತಿ ಕಟ್ಟು ಅಂದಕ್ಕರ ಕಾಡಿಗೆ ಜ್ವಾಳದ ರೊಟ್ಟಿ ಕರ್ರಗ ಮಾಡಿ ಬಪ್ಪಣ್ಣ ಕೈಯ ಬುತ್ತಿ ಕೊಟ್ಟು ಕಳಿಸಿದ್ಲು ಅಕ್ಕ ಮಾಯ ಒಂದ್ಲು.
ಹಾ, ಹೌದ್. ಹಾ
ಅಳ್ಳಿಲಿ ಹಾಲು ಉಣಿಸಿನಿ, ಬೆಳ್ಳಿಲಿ ಬೆನ್ನಿ ತಿನ್ಸಿನಿ, ಬಟ್ಟಿ ನಟ್ಟಿದ್ದು ಬೀರು ಬೆಟ್ಟದಟ್ಟು ದೊಡ್ಡವನು ಮಾಡಿನಿ, ಪಟ್ಟದ ಪರಭುಲಿಂಗಿಗೆ ಜಾಡಿ ಹೊತ್ತವನ ಜಗದ್ಗುರು ರೇವಣ ಸಿದ್ದನ ಹಬ್ಬ ಹಾಕವನ.
ಹಾ, ಮಾಡಿನ್ರಿಪ್ಪ. ಹೌದ್.
ನನ್ನ ತಮ್ಮ ಬಂದ್ರ ನಾ ಹಬ್ಬಕ್ಕೆ ಹೋಗಬೇಕು, ಇಲ್ಲಾಂದ್ರೆ ಹೋಗಬಾರ್ದು ಅಂತೇಳಿ ನನ್ನ ಮಂದಾನಗಿರಿ ಮಾಯಕ್ಕ ಹಠ ಹಠ ಮಾಡಿ ಕೊತ್ತಾಗ ಹೋಗಿ ಹೇಳ್ತಾನ ದೇವರ ಗೆಳೆಯ ಬಪ್ಪಣ್ಣ, ಅಕ್ಕನ ಊರಿಗೆ ನನ್ನ ಕರ್ಲಿಕ್ಕೆ ಕಳಿಸಿ ಕರೆ ಅಕ್ಕ ಬರುದಿಲ್ಲ ಅಂದಾಳ ಹಬ್ಬಕ್ಕ.
ಹಾ, ಹಠ ತೊಟ್ಟು ಹಾ, ಏನ್ ಹೇಳ್ತಾನ್ರಿಪ್ಪ ಮಾತಾ? ಹೌದ್.
ಯಾಕ ಬರುದಿಲ್ಲ ಅಂದಾಳ ಅಂತ ಕೇಳಿದ್ರ, ಅಕ್ಕ ಹಬ್ಬಕ್ಕೆ ಬರ್ಬೇಕಾದ್ರ ಅಕ್ಕ ಹಬ್ಬಕ್ಕೆ ಬರಾಕ ನೀನೇ ಬರ್ಬೇಕಂತ ಅರ್ಥ ಹೇಳಿ ಕಳಿಸಿಲ್ಲ.
ಯಾಕ್ರಿಪ್ಪ? ಹಾ,
ನನ್ನ ಊರಾಗ ಜಾತ್ರೆ ಅದ, ನನ್ನ ಊರಾಗ ಕೆಲಸದ, ನಾ ಬರುದಿಲ್ಲ ಅಂದಕ್ಕರ ಸಿದ್ಧ ಬೀರಪ್ಪ ತಿಳ್ಕೊಂಡ, ನಮ್ಮ ಅಕ್ಕಂದ ನನ್ನ ಮ್ಯಾಲ ಹಠ ಬಂದ್ರು ಬಂದಿರ್ಬೋದು, ನಾನೇ ಹೋಗ್ಬೇಕಂತ ಹೇಳಿ ಕುದುರೆಗೆ ತಡಿ ಹಾಕಿ ಮ್ಯಾಲ ಕೂತು ಬಂದ.
ಏನ್ರಿಪ್ಪ? ಹೌದ್. ಹೇಳಿ. ಹಾ,
ಎಲ್ಲಿಗೆ? ಮಂದಾನಗಿರಿಗೆ ಬಂದ.
ಹೌದ್
ಇವನು ಯಾರ? ಸಿಟ್ಟಿನ ಬೀರಪ್ಪ, ಸಿಗರಮಾರಿ ಬೀರಪ್ಪ, ಕ್ವಾರಿ ಮೀಸಿ ವಾರಿ ರುಂಬಲ ನೆಟ್ಟನ ಮೊಗ ಬಟ್ಟಲಗಣ್ಣ ಬಂಗಾರದ ವರ್ಣ ಬೀರಪ್ಪ ಅಕ್ಕನ ಬಾಗಲ ಮುಂದೆ ಕುದುರೆ ತರಿ ಬಂದ.
ಹೌದ್. ಹಾ, ಹಡ. ಹಾ, ಹಾ, ಏನಂತಾನ್ರಿಪ್ಪ?
ನೀರು ಕುಡಾಕ್ ಬಂದಾಳ ಅಕ್ಕ.
ಹಾ,
ಹೇಳ್ತಾನ, ಕುದುರೆ ಇಳದ ಅಕ್ಕ ನಿನ್ನ ಮನ್ಯಾಗ ನಾ ಬರ್ಬೇಕಾದ್ರ ನನ್ನ ಕುದುರೆಗೆ ಉಕ್ಕಿನ ಕಡ್ಲಿ ಬೇಕ ತಿನ್ನೋದಕ್ಕ, ಉರ್ಮಾರಿ ಸೀತಾಳ ಬೇಕ ನನ್ನ ಕುದುರೆಗಂದ.
ಹೌದ್. ಹೌದ್ರಿಪ್ಪ.
ಅವಾಗ ಅಕ್ಕತ್ತಾಳ, ತಮ್ಮ ನಿನಗೆ ತಾಯಿಯಾಗಿ ನಿನ್ನಿಟ್ಟು ದೊಡ್ಡವನು ಮಾಡೀನಿ, ನಿನ್ನ ಕುದುರೆಗೆ ಉರ್ಮಾರಿ ಸೀತಾಳ ಕೊಡ್ತೀನಿ, ನಿನಗೆ ಉಣ್ಣೋದಕ್ಕ ಕುದುರೆಗೆ ಉಕ್ಕಿನ ಕಡ್ಲಿನೂ ಕೊಡ್ತೀನಿ, ಇಳಿದು ಬಾ ಬೀರಪ್ಪ ಅಂದ್ರು.
ಹಾ ಹಾ, ಹೌದ್. ಹಾ ಹಾ,
ಇಳಿದು ಬೀರಪ್ಪ ಅಕ್ಕನ ಮನ್ಯಾಗ ಹೋಗಿ ಎಂತ ಹಠ ಮಾಡಿದ?
ಎಂತ ಹಠ ಮಾಡ್ಯಾನ್ರಿಪ್ಪ?
ಬಾಲ್ಯದ ಹಠ ಬೀರಪ್ಪ ದೊಡ್ಡವಾದ್ರೂ ಬಿಡ್ಲಿಲ್ಲ.
ಹೌದ್.
ಕಾಮನ್ ಹಂಡೆದೊಳಗೆ ನೀರು ಕಾಸಿ ತಮ್ಮಗ ಜಳಕಕ್ಕೆ ಕೊಟ್ಟು, ತಮ್ಮ ಒಳ್ಳೆ ಮೀಸಲು ಬಾಣ ಮಾಡಿ ಊಟ ಮಾಡಂದಕ್ಕರ ಹೇಳ್ತಾನ, ಸಿಟ್ಟಿನ ಬೀರಪ್ಪ ನಾಗನ ಗದ್ದಿಗೆ ಬೇಕು ಕುಂಡ್ರಾಕ, ಚೋಳಿನ ತಿರುಗಬೇಕು ಉಣ್ಣಾಕ ಅಂದ.
ಹಾ, ಏನ್ ಹೇಳ್ತಾನಪ್ಪ ಬೀರು? ಹೌದಾ? ಹಾ,
ಹೆಂಡತಿ ಮೇಲೆ ಯಾರ ಹಿಂಗ ಸ್ವತಃ ಮಾಡ್ಯಾರನ್ರಿ?
ಇಲ್ಲ ಇಲ್ರಿಪ್ಪ.
ಅವನ ಮೇಲೆ ಮಕ್ಕಳು ಹಠ ಮಾಡ್ಯಾರ.
ಹಾ, ಮಾಡ್ಯಾರ್ರಿಪ್ಪ.
ಹೆಂಡತಿ ಮೇಲೆ ಹ್ಯಾಂತಾಗ ಉಂಡ್ರ ಉಣ್ಣು, ಉಣ್ದಿರ ಬಿಡು
ಬಿಡು.
ಒಮ್ಮೆ ಮಾಡೋರಲ್ರಿ.
ಹ್ಯಾಂತನ್ನಕ್ಕಿ ಸರ್ ಪಾಲ ಹಿಡ್ದಾರ್ರಿ.
ಹತ್ ಹಾ ಹಾ
ನಾ ಸರ್ಗಿ ಬಹಳ ಒಳ್ಳೆಯ ಸುಗಮವಾಗಿರ್ತಕ್ಕಂಥ ಚಲೋ ಪಾಲ, ಅನುಕೂಲಬದ್ಧವಾದ ಪಾಲ ಸರ್ ಹಿಡ್ಕೊಂಡು ಮಾತಾಡ್ಲಿ ಅಂತ ಬಿಟ್ಟು ಹೋದ್ರ ಸರ್ ಅಂದ್ರ ಅವ್ರು ಒಂದ್ ಎರಡು ಉದಾಹರಣೆ ಚಲೋದವಾದ ಕೊಡಾಕ್ ಬರ್ತೈತಿ, ಹನುಮಂತ ಮಾಸ್ತರ್ಗೆ ಇದ್ರಾಗ ಮಾತಾಡಕ್ ಬರ್ತೈತಿ ಅಂತ ಹೆಂಡತಿ ಹಿಡ್ಕೊಂಡ್ರಿ.
ಹಾ ಹತ್
ಅವಾಗ ಬೀರಣ್ಣ ಬಾಲ್ಯದ ಹಠ ಮಾಡಿ ಏನ್ ಕೇಳಿದ?
ಏನ್ ಕೇಳನ್ರಿಪ್ಪ?
ಅಕ್ಕ, ಕುಂಡ್ರುದಕ್ಕ ನಾಗಣ್ಣ ಬದ್ ಗದ್ದಿಗೆ ಬೇಕು, ಉಣ್ಣುವುದಕ್ಕ ಚೋಳಿನ ಅಡ್ಡುಣಿಗೆ ಬೇಕಂದ ಅಕ್ಕರ.
ಹಾ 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 ಏನ್ ಹೇಳ್ತಾರ್ರಿಪ್ಪ?
ಓಡಿ ಹೋಗಿ ಅಕ್ಕ ಮಾಯ ಹೊತ್ತಿಗೆ ಕೇಳ್ತಾ, ನಾಡಿನ ಮೇಲಿನ ನಾಗರ ಪಂಚಮಿ ನಾಡ 12 ಅಮಾವಾಸ್ಯೆ ಒಳಗ ನಾಗರ ಪಂಚಮಿ ಬರ್ತದ.
ಹಾ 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 ಬರ್ತದ್ರಿಪ್ಪ.
ನಾಗಣ್ಣ ಬಾಲ್ಯದ ಹಠ ಇನ್ನೂ ಬಿಟ್ಟಿಲ್ಲ ನನ್ನ ತಮ್ಮ, ನನ್ನ ತಮ್ಮ ಬಾಲ್ಯದ ಹಠ ಮಾಡಾಕತ್ಯಾನ.
ಹಾ ಹತ್ ಹತ್
ನೀ ನನ್ನ ತಮ್ಮಗ ಗದ್ದಿಗೆ ಆಗು, ನೀ ನನ್ನ ತಮ್ಮಗ ಗದ್ದಿಗೆ ಆದಿ ಅಂದ್ರ ನಾಡಿನ ಮೇಲಿನ ನಾರಿಯರ್ನೆಲ್ಲ ಕರೆಸಿ ಹಾಲು ಎರೆದು ಹಂಗನೂಲು ಸುತ್ತಿಸಿ ನಾಡಿನ ಮ್ಯಾಲ ಏನ್ ಮಾಡ್ತೀನಿ, ನಾಗರ ಪಂಚಮಿ ಮಾಡ್ತೀನಿ.
ಹಾ ಹತ್ ಕರೆಸಿ
ಹೆಣ್ಮಕ್ಳು ಬಂದ ದಿವಸ ಒಂದು ದಿವಸ ಒಳಗಿನ ನಾಗ ಈಗ, ಒಂದು ದಿವಸ ಹೊರಗಿನ ನಾಗ ಈಗ ಅಂತ ಹಾಲು ಎರೆದು ನಾಡಿನ ಮೇಲಿನ ನಾರಿಯರ್ನೆಲ್ಲ ಕರೆಸಿ ನಿಂದೊಂದು ನಾಗರ ಪಂಚಮಿನೇ ಮಾಡ್ತೀನಿ ಅಂತ ಹೇಳಿ ಬೀರ ದೇವರು ಪಡೆದ ತಾಯಿ ಮಾಡ್ಯಾರ ಕರೆ ಹೆಂಡತಿ ಮಾಡಿಲ್ಲ ಶಾಶ್ವತ.
ಹಾ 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 ಹೌದ್ರಿಪ್ಪ.
ಇನ್ನೂ ನಾಗರ ಪಂಚಮಿ ಉಳಿದೈತಿಲ್ಲವ. ಯಾರು ಮಾಡ್ಯಾರ? ನಮ್ಮ ತಾಯಿ ಅಕ್ಕ ಮಾಯವ್ ಮಾಡಿರ್ತಕ್ಕಂಥ ನಾಗರ ಪಂಚಮಿ ಇನ್ನೂ ಉಳ್ದದೇವ. ಒಂದು ದಿವಸ ಹಂಗನೂಲ ಹೆಣ್ಮಕ್ಳು ಕೊಳ್ಳಾಗ ತಗೋತೀರಿ, ಗಂಡ ಮಕ್ಕಳಿಗೆ ಕೈಯೊಳಗೆ ಕಟ್ತೀರಿ ಹಂಗನೂಲ.
ಹೌದು. ಹೌದ್ ಹೌದ್ರಿಪ್ಪ.
ಗಂಡ ಮಕ್ಕಳಿಗೆ ಕೈಯೊಳಗೆ ಕಟ್ಟಿ ಹೆಣ್ಮಕ್ಳು ಕೊಳ್ಳಾಗ ಕಟ್ಕೊಂಡು ಮನಿಯೊಳಗೆ ಹಾಲು ತುಪ್ಪ ನೀರು ತುಪ್ಪ ಅಂತೇಳಿ ಮಣ್ಣಿನ ನಾಗಪ್ಪಗೆ ಹಾಲು ಏರಿಬೇಕಾದ್ರ ನಮ್ಮ ಅಕ್ಕ ಮಾಯವ್ ಮಾಡ್ಯಾಳ, ಬೀರ ದೇವರು ಪಡೆದ ತಾಯಿ ಮಾಯಕ್ಕ ಮಾಡ್ಯಾಳ.
ಹಾ ಹೌದ್
ಯಾವ ಹೆಂಡತಿ ಮಾಡ ನೋಡ್ರಿ, ಮಾಡ್ಲಾರ್ದನ ಕೇಳೋದಿಲ್ಲ. ನೀವು ದೈವಕ್ಕೆ ಶಾನ್ಯರಾಗಿ ತಿಳಿಸ್ಕೊಡ್ರಿ.
ಹೌದ್ರಿಪ್ಪ.
ತಾಯಿಗೆ ಹೆಂಡತಿಗೆ ಬಾಳ ಪರಕದ, ತಾಯಿ ಅನ್ನಕ್ಕೆ ಬಾಳ ಇಂಥ ಉದಾಹರಣೆ ಬಾಳ ಅದಾವ.
ಆದ್ರಿಪ್ಪ. ಹೌದ್
ಯಾಕ್ರಿ ಮರ್ತ್ಯದೊಳಗೆ ಸ್ವಾತಿ ಶಿರೋಮಣಿ ಆಗಿ ಐತ್ರು ಋಷಿ ಮುನಿ ಮಾಡದೆ ಅನುಸಯ ಮರ್ತ್ಯದೊಳಗೆ ಇರ್ಲಿಲ್ಲ?
ಹಾ ಹೌದ್ರಿಪ್ಪ.
ಗಪ್ರಿ ಗಪ್ರಿ, ಅನುಸಯ ಮರ್ತ್ಯದೊಳಗೆ ಇದ್ದಳಿಲ್ರಿ. ನಾರದ್ರು ಬಂದ್ರು, ಕೈ ಮರ್ತ್ಯದೊಳಗಿನ ಚಾಡಿ ಕೈಲಾಸದೊಳಗೆ ಹೇಳ್ದಕ್ಕರ, ಲಕ್ಷ್ಮೀ ಸರಸ್ವತಿ ಪಾರ್ವತಿ ನೀವೇನು ಸಣ್ಣವ್ರ, ನೀವು ಸಾಮಾನ್ಯರ?
ಹಾ ಹೌದ್ ಅಲ್ಲ.
ಬ್ರಹ್ಮನ್ ಹ್ಯಾಡ್ತಿ ಒಬ್ಬಕ್ಕೆ, ಪರಮಾತ್ಮನ ಹ್ಯಾಡ್ತಿ ಒಬ್ಬಕ್ಕೆ, ವಿಷ್ಣು ಪರಮಾತ್ಮನ ಹ್ಯಾಡ್ತಿ ಒಬ್ಬಕ್ಕೆ.
ಹಾ ಹೌದ್ ಹೌದ್ ಬರ್ಲಿ.
ವಿಷ್ಣು ಊರುಗಳಿಗೆ ಅಗಸಿ ಕಟ್ಟ್ಯಾರ ನೋಡ್ರಿ, ಗದಾ ಹಿಡ್ಕೊಂಡು ಹೆಂಗ್ ನಿಂತಾನ ವಿಷ್ಣು, ಹೆಂಗ್ ನಿಂತಾನ? ನಿಂತಾನಲ್ರಿ. ಯಾಕೆ ನಿಂತ?
ಹೌದಿತ್ತಲ್ರಿ.
ನೀವು ಮೂರು ಮಂದಿ ಇಂಥ ದೇವತ್ರ ಅದೀರಿ.
ಹಾ
ಆಕಿ ಒಬ್ಬಾಕಿ ಹೆಣ್ತೀನಲ್ಲ, ಆಕಿ ಮಾನ ಭಂಗ ಮಾಡಿ ಬರೋಗತ್ತ ಏನ್ ಮಾಡಿದ್ರಿ?
ಹಾ ಹೌದ್ರಿಪ್ಪ. ಏನ್ ಮಾಡ್ಯಾರಿಪ್ಪ?
ಇದೇ ನಿಮ್ಮ ಬುದ್ಧಿ, ಇದೇ ಬುದ್ಧಿ ಇಲ್ರಿ. ವಿಚಾರ ಮಾಡ್ರಿ.
ಹಾ
ಏ ಮರ್ತ್ಯದೊಳಗೆ ಶ್ರುತಿ ಸಾರ್ತೈತಿ ಯಾರ್ದು?
ಯಾರ್ದ್ರಿ ಸರ?
ಐತ್ರು ಋಷಿ ಮುನದಿ ಮಡಿದೆ ಆಗಿರ್ತಕ್ಕಂಥ ಅನುಸಯನ ಸುದ್ದಿ ಸಾರಕತ್ಯದ.
ಹೌದಾ?
ಏನಂತ ಹೇಳಿ?
ಏನ್ರಿಪ್ಪ?
ಅನುಸಯನಂತ ಪತಿವ್ರತ ಧರ್ಮದ ಹೆಣ್ಣು ಮಗಳನ್ನೇ ಇಲ್ಲತ್ತ ಸುದ್ದಿ ಸಾರಕತ್ಯದ.
ಹೌದ್.
ಆಕಿ ಪತಿವ್ರತ ಮಾನ ಹಾನಿ ಮಾಡಿ ಬರೋಗತ್ತೆ ಹೆಂಡ್ರ ಹೇಳಿದ್ರು.
ಹೌದ್.
ಹೆಂಡರ ಮಾತು ಕೇಳಿ ಗಂಡ್ರು ಬಂದ್ರು.
ಹೌದ್ರಿಪ್ಪ.
ಮಕ್ಕಳು ಬಂದಾರನ್ರಿ? ಹೆಂಡ್ರ ಮಾತು ಕೇಳಿ ಗಂಡ್ರು ಇದೇ ಭೂಲೋಕಕ್ಕೆ ಬಂದ್ರು.
ಹೌದ್.
ಅನುಸಯನ ಮನೆಗೆ ಬಂದ್ರು. ಆಕಿ ಪತಿವ್ರತ ಧರ್ಮದ ಹೆಣ್ಣು ಮಗಳಿದ್ಳು.
ಹಾ.
ಕೇಳ್ರ ವಿಷಯ, ನನ್ನ ತಾಯಿ ಎಷ್ಟು ದೊಡ್ಡಕ್ಕಿದಾಳ, ತಾಯಿ ಉದಾಹರಣೆ ಎಲ್ಲಾರಿಗೂ ಬರೋದಿಲ್ರಿ ಸರ್ ಇವ.
ಹೌದ್.
ಹನುಮಂತ ಮಾಸ್ತರ್ನ ವಿಷಯ ಇನ್ನ ಯೂಟ್ಯೂಬಿಗೆ ಹೋಗ್ಬೇಕಾದ್ದು ಬಾಳ ಕಟ್ ಮಾಡಿ ನಿಂದ್ರಿಸುವತ್ತ ಉಳ್ದಾವ.
ಹೌದ್ರಿಪ್ಪ.
ಅನುಸಯನ ಮನೆಗೆ ಬಂದು ಬಹುತ್ ಭಿಕ್ಷೆ ಅಂದ್ರು. ವಿಷಯ ಸಣ್ಣದ ಮಾಡ್ತೀನಿ, ತಮಗೆಲ್ಲರಿಗೂ ಗುರ್ತದ.
ಹೌದ್.
ಭಿಕ್ಷಾಂದೆ ಅಂದ್ರು. ಅನುಸಯ ಭಿಕ್ಷುಕರು ಬಂದಾರತ್ತೆ ನೀಡಾಕ್ ಹೋದ್ಲು.
ಹಾ.
ಏನ್ ಹೇಳ್ತಾರೆ ಹೆಂಡ್ರ ಮಾತು ಕೇಳಿದವ್ರು ಇವ್ರು?
ಏನ್ ಹೇಳ್ತಾರ್ರಿಪ್ಪ?
ಬ್ರಹ್ಮ ಮಹೇಶ್ವರ ಪರಮಾತ್ಮ, ನೀ ಹಿಂಗ ನೀಡಾಕ್ ಬಂದ್ರ ನಾವು ನೀಡ್ಸ್ಕೊಂಡು ಹೋಗೋದಿಲ್ಲ.
ಹಾ. ಇಲ್ಲ ಇಲ್ಲ.
ನಾವ್ ಹೆಂಗ ನೀಡ್ಸ್ಕೊಂಡು ಹೋಗೋರಿದ್ದೀವು?
ಹೆಂಗ್ರಿಪ್ಪ?
ಹುಟ್ಟು ಮೂರೋಸ ಹುಟ್ಟು ದಿಗಂಬರಾಗಿ ಹೆಂಗ ನೀ ತಾಯಿ ಗರ್ಭದಿಂದ ಮರ್ತಕ್ ಬಂದಿಲ್ಲ, ಹಂಗ ಬಟ್ಟ ಬರೆಯೋದಾಗಿ ನಮಗ್ ಯಾನ ನೀಡಬೇಕು ಅಂತ ಕೇಳಿದ್ರ.
ಹಾ. ಯಾನ್ರಿಪ್ಪ?
ನಿನ್ನ ಎದಿ ಹಾಲು ಉಣಿಸ್ಬೇಕು ಅಂದ್ರು.
ಹೌದ್.
ಅವಾಗಂದಳು, ನನ್ನ ಸತ್ವ ಪರೀಕ್ಷೆ ನಡೀತು ಪರಮಾತ್ಮ ಇಂದ.
ಹಾ. ಹೌದ್ ಹೌದ್ರಿಪ್ಪ.
ನಂದು ಹೆಣ್ಣ ತಾನಕ ಹೆಣ್ಮಗಳಿಗೆ ಸತ್ವ ಪರೀಕ್ಷೆ ನಡೆದದಂದ್ರ ಖರೆ ನನ್ನ ಗಂಡನೇ ಪರದೈವ ತಿಳ್ಕೊಂಡು ಓಡಿ ಹೋಗಿ ಪಾದ ತೊಳೆದು ಪಾದೋದಕ್ಕ ತಂದು ಮೂರು ಮಂದಿ ತ್ರಿಮೂರ್ತಿಗಳ ಮೇಲೆ ಹೊಡೆದಳು.
ಹಾ. ಹಾ.
ಹೇಳಿ ಕಳಿಸಿದವರು ಹೆಂಡ್ರ, ಮಾಡಾಕತ್ತಕ್ಕಿ ಹ್ಯಾಂತಿ.
ಹೌದ್.
ತ್ರಿಮೂರ್ತಿಗಳ ಮೇಲೆ ಅವಾಗ ಹೊಡೆದಳು ನೋಡು.
ಹಾ.
ತ್ರಿಮೂರ್ತಿಗಳೆಲ್ಲ ಸಣ್ಣ ಕೂಸಾದ್ರು.
ಹಾ.
ಹುಟ್ಟಿರ್ತಕ್ಕಂಥ ಅರಿವಿ ಕಳೆದು ತೊಡಿ ಮೇಲೆ ತಗೊಂಡು ಮೂರಕ್ಕೂ ಹಾಲು ಕುಡಿಸಿ ಪಡಸಾಲಾಗ ಆಡಾಕ್ ಬಿಟ್ಲು.
ಹೌದ್.
ಒಂದೇ ತೊಟ್ಲಾಗ ಮನುಷ್ಯದಳು.
ಹಾ.
ಹಿಂಗೆಲ್ಲ ಕತಿ ಆಯ್ತು. ದೇವಲೋಕೆಲ್ಲ ಹಾಲು ಬೀಳಾಕೈತು.
ಹೌದ್.
ಅವಾಗ ಮೂರು ಮಂದಿ ಅಂದ್ರು, ಹಾದ ಗಂಡಗಳು ಹೊಳೆ ಬಂದಿಲ್ಲ ಅಂತೇಳಿ ಮೂರು ಮಂದಿ ಬಂದ್ರು ಮರ್ತೇಕ.
ಹಾ.
ಅನಸವ್ವ, ನಿನ್ನ ಮಾನ ಹಾನಿ ಮಾಡ್ಬೇಕಂತೇಳಿ ಮನುಷ್ಯನ ತಪ್ಪು ವಿಚಾರ ಮಾಡಿವ್ ನಾವು.
ಹೌದ್.
ನೋಡ್ರಿ, ಹೆಂಗಸರಿಗೆ ಹೆಂಗಸರು ತಲಿ ಬಾಗ್ಯಾರ ಅವ್ರು, ಹೆಂಡ್ರಿಗೆ ಹೆಂಡ್ರ, ಈಕಿ ಹೆಂಡ್ತಿ ಅವರು ಹೆಂಡ್ತಿ.
ಹೌದ್ರಿಪ್ಪ. ಖರೆ ಅದ ಮಾತ.
ಅನಸವ್ವ, ನಿನ್ನ ಪತಿವ್ರತ ಧರ್ಮವನ್ನು ಹಾಳು ಮಾಡಬಾ ಅಂತ ಹೇಳಿ ನಮ್ಮ ಗಂಡಗ ನಾವು ಹೇಳಿ ಕಳ್ಸಕರ ಬಂದು ಮೂರು ಮಾತು ಕೇಳಿ ನಿನ್ನ ಮನ್ಯಾಗ ಕೂಸಾಗಿ ಆಡಾಕತ್ಯಾವ.
ಹಾ. ಹೇಳಿ ಹಾ. ಹೌದ್.
ನಮ್ಮ ನಮ್ಮ ಗಂಡ್ರ ನಮ್ಮ ಗುರುತತ್ವರ ಕೂಡಂದಕ್ಕರ ಅವ್ರವ್ರ ಗಂಡನ ಅವ್ರಿಗೆ ಕೊಡ್ಬೇಕಾದ್ರೆ ಹೆಂಡತಿ ಪಾದೋದಕ್ಕ ಗಂಡನು ಕಾಲ ತೊಳೆದು ಅವ್ರ ಮೈ ಮ್ಯಾಲ ಹೊಡೆದು ಮೂರಕ್ಕೂ ದೊಡ್ಡ ಮಾಡಿ ಕೊಟ್ಲು.
ಹಾ. ಹಾ. ಹೌದು.
ಅವಾಗತ್ತಾರ ಹುಚ್ಚು ಹೆಂಡತಿ ಮಾತು ಕೇಳಿ ಮರ್ತೇಕ್ ಬಂದ್ ನಾವ್ ಯಾನದು ನಿನ್ನ ಮನ್ಯಾಗ ಕೂಸಾಗಿ ಆಡಿದೀವ, ನಮಗೆ ಎದಿ ಹಾಲು ಉಣಿಸಿ ತಾಯಿಗೆ ಉಣಿಸ್ಬೇಕಲ್ರಿ.
ಏನಂತಾರ್ರಿಪ್ಪ? ಏನಾಗ್ಯಾವ್ರಿಪ್ಪ? ಹಾ. ಹಾ. ಹೌದ್ರಿಪ್ಪ.
ನಮಗ ತಾಯಿ ಹಾಗೆ ನೀ ಎದಿ ಹಾಲು ಉಣಿಸಿ ಅಂದ್ರ ಈ ಮರ್ತ್ಯದೊಳಗ ಏನ್ ಅಂತ ಗುರುತ ಅಂತ ಹೇಳಿದ್ರ ಗಾನಗಾಪುರದ ಶ್ರೀ ದತ್ತ ಆಗಿ ಮೂರು ತೆಲಿದ ಶ್ರೀ ದತ್ತ ಆಗಿ ಹುಟ್ಟಿ ಬರುತ್ತೆ ಅಂತೇಳಿ ವಿಷ್ಣು ಬ್ರಹ್ಮ ಮಹೇಶ್ವರ ತಾಯಿಗೆ ಮಾತು ಕೊಟ್ಟರಂತೆ ಗಾನಗಾಪುರದ ದತ್ತನಾಗಿ ಹುಟ್ಟಿ ಬಂದ ಮೂರು ತಿಳಿದು.
ಹಾ. ಏನ್ರಿಪ್ಪ? ಹೌದ್ರಿಪ್ಪ.
ಖರೆದ ಮಾತ.
ಜಗತ್ತದೊಳಗೆ ತಾಯಿ ಅನ್ನಕ್ಕೆ ಬಹಳ ಶ್ರೇಷ್ಠದಳ.
ಹಾ.
ಅದಕ್ಕೆ ತಾಯಿ ಹೆಂಗಂತ ಕೇಳಿದ್ರ, ಮಗ ತಾಯಿ ಋಣ ತೀರಿಸ್ಬೇಕಂತ ಹೇಳಿ ವಿಚಾರ ಮಾಡಿದ.
ಹೆಂಗ್ರಿಪ್ಪ? ಹಾ.
ಮನಿ ಒಳಗೆ ವಯಸ್ಸಾಗಿತ್ತು.
ಹೌದ್.
ವಯಸ್ಸಾಗಿರ್ತಕ್ಕಂಥ ತಾಯಿ ನೋಡ್ರಿ, ವಯಸ್ಸಿನೊಳಗೆ ಬೇಕಾದ ಮಾಡಕ್ ಬರ್ತದ, ವಯಸ್ಸು ಆದ್ಮೇಲೆ ಏನು ಮಾಡಕ್ ಬರುದಿಲ್ಲ.
ಹಾ, ಏನ್ ಹೇಳ್ತಾರ್ರಿಪ್ಪ? ಬರುದಿಲ್ರಿಪ್ಪ.
ಮನಿ ಒಳಗೆ ಮೂಲೆಯೊಳಗೆ ಕುತ್ಕೊಂಡು ಮುದುಕಿ ಒಂದು ಸ್ವಲ್ಪ ಅಲ್ಲಲ್ಲೇ ಅಲ್ಲಲ್ಲೇ ಒಂದ್ ಜರ ಉಗುಳುದು ಕೆಮ್ಮುದು ಮಾಡ್ಲಿಕ್ಕತ್ತು.
ಹಾ. ಹಾ.
ಹರಿಯದ ಸಸಿ ನೋಡ್ಲಿಕ್ಕೆ ಬಂದಿದ್ದಳು.
ಹೌದ್.
ಈಗಿನ ಸ್ವಸ್ತ್ಯಾರ ಗುರ್ತದ್ರಲ್ಲ, ಪ್ಯಾಂಟ್ ಎಂತಾವ್ ಬಂದಾವ್, ಸ್ಕೂಟಿ ಎಂತಾವ್ ಬಂದಾವ್, ಇವ್ರಿಗೆ ಮನ್ಯಾಗ ಮಕ್ಕೊಳಕ್ ಜಾಗ ಇಲ್ಲ.
ಹೌದ್. ಅಂತ. ಹೌದ್. ಹೌದಿಲ್ರಿಪ್ಪ.
ಗಂಡಗಳು ಬೆನ್ನ ಮೇಲೆ ನಿದ್ದೆ ಆದ್ರೆ ಈಗ ರೋಡ್ ಕೂಡಿ ಎಲ್ಲಿ ಬೇಕಾದಲ್ಲಿ ನೋಡ್ರಿ ನೀವು ಹೆಂಗ್ ಮಕ್ಕೊಂಡಿರ್ತಾರೆ ಈಗಿನ ಹೆಣ್ಮಕ್ಳು.
ಹಾ. ಹೆಂಗ್ರಿಪ್ಪ?
ಗಂಡಗಳು ಬೆನ್ನಾಗ ನಿದ್ದೆ ಅವ್ರದ್ದು ಐತಿಲ್ರಿ.
ಹೌದ್.
ಇವರೇ ನೋಡ್ರಿ ಹೆಂಡ್ರ ಅಂದ್ರ ಇವರೇ ಶ್ರೇಷ್ಠವಾದ ಹೆಂಡ್ರ.
ಹೌದ್ರಿಪ್ಪ, ಖರೇದ ಮಾತ.
ನಡ್ರಿ, ಈಗ ಸದ್ಯಕ್ಕೆ ಇದೇ ಚಿಕ್ಕೋಡಿಯಾಗ ತೋರಿಸ್ತೀನಿ, ಬ್ಯಾರೆ ಕಡೆ ಇಲ್ಲ.
ಹಾ.
ಮೊನ್ನೆ ಕ್ಯಾಸ್ತಿಗಿ, ಹುಕ್ಕೇರಿ ತಾಲೂಕು ಕ್ಯಾಸ್ತಿಗೆ ಹಾಡಿಕೆ ಮಾಡ್ಕೊಂಡು ನಾನು ಅಮ್ಮೋಗ ಚಿಕ್ಕೋಡಿಗೆ ಬಂದೆವು.
ಹೌದ್. ಹಾ.
ಕಾರ್ ಗಾಡಿ ತಗೊಂಡು ಗಂಡ್ರ ಮಕ್ಕಳ ತಗೊಂಡು ನಾಷ್ಟಾಕ ಬೆಳಿಗ್ಗೆ 6 ಗಂಟೆಗೆ 7 ಗಂಟೆಗೆ ಅಂದ್ರ ನಾಷ್ಟಾಕ ಖಾನಾವಳಿಗೆ ಬಂದಾಳ್ಕರ ನಾನೊಬ್ಬಾಕಿ ಹೆಣ್ಮಗಳದೀನಿ, ಮನ್ಯಾಗ ನಾಷ್ಟಾ ಮಾಡಿ ಕೊಡ್ಬೇಕು ಅನ್ನೋ ವಿಚಾರ ಇಲ್ಲ ಈಗಿನ ಹೆಂಡ್ರಿಗೆ.
ಹೈ ಬರಲ್ಲ.
ಹಿಂದಿನವ್ರು ಹಂಗ ಮಾಡ್ಲಿಲ್ಲ.
ಹಾ.
ಗುಗ್ಗರಿ ಕುದಿಸಿ ಮಕ್ಕಳಿಗೆ ಕೊಟ್ಟಾರ್ಕರೆ ಮಕ್ಕಳಿಗೆ ಇಂತಾದ ತಾಯಿಗಳ ಕಲಸಲಿಲ್ಲ. ಈಗ ಸದ್ಯಕ್ಕೆ ಇದೇ ಚಿಕ್ಕೋಡಿಯಾಗ ತೋರಿಸ್ತೀನಿ, ಬ್ಯಾರೆ ಕಡೆ ಇಲ್ಲ.
ಕಲಿಸಲಿಲ್ರಿಪ್ಪ. ಹತ್.
ಬ್ಯಾರೆ ಕಡೆ ಅಂತ ಹೋದ್ರ ಮಾತು ಬೇರೆ ಅದ.
ಹಾ, ಬ್ಯಾರದ್ರಿಪ್ಪ.
ಹಂಗ ವಯಸ್ಸಾಗಿರ್ತಕ್ಕಂಥ ಮುದುಕಿಯನ್ನ ಮನಿಯೊಳಗೆ ಹೊಲಸು ಮಾಡ್ತಾಳ ಅಂತ ಹೇಳಿ ಮೋಹದ ಹೆಂಡತಿ ಹೇಳ್ತಾಳ ಗಂಡಗ, ನಿಮ್ಮ ತಾಯಿ ಇರ್ಬೇಕು ಒಂದು ಮನಿಯೊಳಗ, ಇಲ್ಲಂದ್ರ ನಾನಿರ್ಬೇಕು ಒಂದು ಮನಿಯೊಳಗ ಅಂತ ಹೇಳಿ ಗಂಡನಿಗೆ ಹೇಳ್ದಕ್ಕರ, ಹ್ಯಾಡ್ತಿ ಇನ್ನು ಸಣ್ಣಾಕಿ, ಹ್ಯಾಡ್ತಿ ಹರಿಯದಕ್ಕಿ, ತಾಯಿ ಹೋದ್ರು ನಡೀತದ, ಹ್ಯಾಡ್ತಿ ಹೋದ್ರು ನಡೀದಿಲ್ಲ ಅಂತ ಹೇಳಿ ತಾಯಿಗೆ ಹೇಳ್ತಾನ ಮಗ, ಯವ್ವ ನಾಳಿನ ದಿವಸ ಕಾಶಿಗೆ ಹೋಗಿ ಬರೋನು, ನಾನ್ ನಿನಗೆ ಕಾಶಿ ತೋರಿಸ್ಕೊಂಡು ಬರ್ತೀನಿ, ಕಾಶಿ ನೋಡಿ ಬರೋನು ಅಂತಂದ.
ಹೇಳಿ. ಏನ್ ಹೇಳ್ತಾಳ್ರಿಪ್ಪ? ಹಾ. ಹೇಳಿ. ಹಾ, ಏನ್ ಹೇಳ್ತಾಳ್ರಿಪ್ಪ? ಹಾ. ಹತ್. ನಡೀತದ. ಹೇಳಿ. ಏನ್ ಹೇಳ್ತಾನ್ರಿಪ್ಪ ಮಗ? ಹಾ. ಹಾ. ಹತ್. ಹಾ. ಹಾ, ಏನ್ ಹೇಳ್ತಾಳ್ರಿಪ್ಪ?
ತಾಯಿ ಅಂದಳು, ಮಗ ಹುಟ್ಟಿದಕ್ಕ ಜನ್ಮ ಸ್ವಾರ್ಥ ಆಯ್ತು, ಹುಟ್ಟಿ ಬಂದ್ಮಲ್ತ ಕಾಶಿ ರಾಮೇಶ್ವರ ಒಮ್ಮೆರೆ ಮಾಡ್ಬೇಕಂದಾರ, ನನ್ನ ಮಗ ಕಾಶಿಗೆ ಹೋಯ್ತೀನಂತಾನಂದ್ರ ಎಷ್ಟು ದೊಡ್ಡ ಮಾತಾ ಅಂತೇಳಿ ತಾಯಿ ಸಮುದ್ರ ಉಕ್ಕಿದಂಗ ಆನಂದ ಪಟ್ಲು.
ಏನ್ ಹೇಳ್ತಾಳ್ರಿಪ್ಪ ತಾಯಿ? ಹಾ. ಹಾ. ಹತ್.
ತಾಯಿಗೆ ಕರ್ಕೊಂಡು ಮಗ ಎಲ್ಲಿ ಹೊಂಟ?
ಎಲ್ಲಿ ಹೊಂಟನ್ರಿಪ್ಪ?
ಘೋರ ಅರಣ್ಯದೊಳಗೆ ಹೊಂಟ.
ಹತ್.
ಘೋರ ಅರಣ್ಯದೊಳಗೆ ಹೊಂಟ. ತಾಯಿ ಅಂದಳು, ನಡುವಿನ ಆಸೆ ಕಾಲ್ದಾರಿ ಇದ್ರು ಇರಬಹುದು, ಕಾಲ್ದಾರಿ ಸಂಗಟ ಮಗ ಕರ್ಕೊಂಡು ಹೊಂಟ ಅಂತೇಳಿ ವಯಸ್ಸಾದ ತಾಯಿ ಬೆನ್ನ ಹತ್ತಿತ್ತು.
ಇರ್ಬಹುದು. ಹತ್.
ಮುಚ್ಚಿಟ್ಟು ಕುಡುಗೋಲು ತಗೊಂಡು ಹೋಗಿ ಘೋರ ಅರಣ್ಯದೊಳಗ ತಾಯಿಗೇನ್ ಮಾಡ್ದ?
ಹಾ. ಏನ್ ಮಾಡ್ಯಾನ್ರಿಪ್ಪ?
ಮಧ್ಯಾಹ್ನದ ಸಮಯ ಐತು, ಉಣ್ಣೂನು ಯವ್ವ ಅಂದ.
ಹಾ.
ಬುತ್ತಿ ಬುಚ್ಚಿ ಮುಂದಿಟ್ಟ, ನೀರು ತುಂಬಿಕೊಂಡು ಬರ್ತೀನಿ ಅಂತೇಳಿ ತಾಯಿ ಹಿಂದ್ ಹೋದ.
ಹಾ.
ಸೊಂಟದಲ್ಲಿ ಕಟ್ಟಿರ್ತಕ್ಕಂಥ ಕುಡುಗೋಲನ್ನು ತೆಗೆದ ತಾಯಿಗೆ ಕಡದ ಎರಡು ತುಂಡು ಮಾಡಿದ. ಮಗಿ ಒಳಗ ತಾಯಿ ಕರಳು ತುಂಬಿಕೊಂಡ.
ಹತ್.
ಮಗಿ ಒಳಗ ತಾಯಿ ಕರಳು ತುಂಬಿಕೊಂಡು ಓಡೋಡಿ ಬರ್ತಿದ್ದ.
ಹಾ.
ಕಾಲದವರೊಳಗ ಮುಳ್ಳು ತೊಳೆದ.
ಹತ್.
ಮಗಿ ಒಳಗಿನ ಕರಳು ಹೇಳ್ತಾವ, ಆಗ್ಯದ ಮಗನ ಹೋಗ್ಯದ ನಂದು, ಊರು ಹೋಗಣ್ಣಕತ್ಯದ, ಗೋರಿ ಬಾ ಅನ್ನಕತ್ಯದ, ನಂದು ಸಂತೆ ಮುಗ್ದದ, ನಿಂದಿನ್ನ ಬಳ್ಳಿ ಹಬ್ಬದದ ಮಗನ, ಆರ್ಯಾಣದೊಳಗೆ ಕಲ್ಲು ಮುಳ್ಳು ತುಳಿದು ಎಡೆ ಬಿದ್ದು ನಿನ್ನ ಪ್ರಾಣ ಕಳ್ಕೊಂಡಿ ಅಂದ್ರ ನಿನ್ನ ಬಳ್ಳಿ ಹಬ್ಬೋದಿಲ್ಲ ಮಗನ, ನಿನ್ನ ಬಳ್ಳಿ ಹಂದ್ರೆ ಇರ್ಲಿ, ನೀ ಸಮಾಧಾನ ಹೋಗು ಅಂತೇಳಿ ತಾಯಿ ಆಶೀರ್ವಾದ ಮಾಡ್ಯಾಳ.
ಏನ್ ಹೇಳ್ತಾರಪ್ಪ? ಹತ್. ಹತ್. ಹಾ. ಹೌದ್, ಹಂಗೇನ್ರಿ
ಮಗಿ ಒಳಗಿನ ಕರಳ ತಾಯಿಯು ಮಾತಾಡ್ಯಾವ ಬಂಧುಗಳೇ, ಮಗಿ ಒಳಗಿನ ಕರಳ ತಾಯಿಯು ಮಾತಾಡ್ಯಾವ. ಜಗತ್ತದೊಳಗೆ ತಾಯಿ ಅನ್ನಕ್ಕೆ ಬಹಳ ದೊಡ್ಡಕ್ಕಿದಾಳ. ದೇವ್ರು ಎಲ್ಲಿದ ಅನ್ನೋದು ಕೇಳಿದ್ರ
ಎಲ್ರಿ ಸರ?
ಕಲ್ಲು ದೇವರು ದೇವರುಗಳೆಲ್ಲ, ಮಣ್ಣು ದೇವರು ದೇವರುಗಳೆಲ್ಲ, ಪಂಚಲೋಹಗಳಿಂದ ಮಾಡಿರ್ತಕ್ಕಂಥ ದೇವರುಗಳು ಕೂಡ ದೇವರುಗಳಲ್ಲ, ಸಮಜೂತಕ್ಕಾಗಿ ಆ ದೇವರುಗಳದಾವ.
ಹತ್ ಹತ್
ಕಣ್ಣಿಗೆ ಕಾಣು ಕರೆ ಕರೆ ದೇವರು ಜನ್ಮ ಕೊಟ್ಟ ಜಗ ತೋರಿಸಿರ್ತಕ್ಕಂಥ ತಾಯಿ ತಂದಿನೇ ಕಣ್ಣಿಗೆ ಕಾಣು ದೇವರಿದ್ದವು ಬಂಧುಗಳೇ.
ಹೌದ್ರಿಪ್ಪ.
ಶಮಣೆವಾಡಿ ಗ್ರಾಮದಲ್ಲಿ ಇನ್ನೊಂದು ಪಾಳಿ ನಮಗೆ ಒಂದೇ ಚಾಲ ಬಂದ್ರು ಅಲ್ಲಿ ಒಳ್ಳೆ ವಿಷಯ ತಕ್ಕೊಂಡು ಬರ್ತೀನಿ.
ಹತ್
ಕಣ್ಣಿಗೆ ಕಾಣಲಾರದ ದೇವರಿಗೆ ಚಿನ್ನ ಹಾಕುವುದಕ್ಕಿಂತಲೂ, ಕಣ್ಣಿಗೆ ಕಾಣಲಾರದ ದೇವರಿಗೆ ಚಿನ್ನ ಹಾಕುವುದಕ್ಕಿಂತಲೂ ಕಣ್ಣಿಗೆ ಕಾಣುತ್ತಿರ್ತಕ್ಕಂಥ ವಯಸ್ಸಾದ ತಾಯಿ ತಂದೆಯರಿಗೆ ಅನ್ನ ಹಾಕಿ ಪುಣ್ಯ ಪಡ್ಕೋರಿ ಬಂಧುಗಳೇ ಅಂತಕ್ಕಂಥ ಮಾತನ್ನು ಹೇಳಿ ಈ ಮಾತಿಗೆ ನಾನು ವಿರಾಮ ಇಡ್ತೀನಿ ಬಂಧುಗಳೇ.
ಹಾ ಹಾ ಹೌದ್
ಯಾಕಂದ್ರ ಸೊನ್ಯಾಳಗೌಡ್ರಗತ್ಲೆ ಭಾಳ ಮಾತಾಡೋಕತ್ತಾರ ಅಂತೇಳಿ ಹನುಮಂತ ಮಾಸ್ತರ್ ಆಗಬಾರ್ದು. ನಮ್ಮ ಸೊನ್ಯಾಳಗೌಡರು ನಗು ನಗುತ್ತಾ ಎಲ್ಲರನ್ನು ಮಾತಾಡಿಸಿ ಜಗತ್ತದೊಳಗೆ ಸೊನ್ಯಾಳಗೌಡರಾಗಿ ಹೋದ್ರು.
ಹತ್
ಇರ್ಲಿ ಬಂಧುಗಳೇ, ಎಲ್ಲ ಜಗತ್ತದೊಳಗೆ ಬೇಕು. ಖರೆ ತಾಯಿ ತಂದೆಗೆ ಅನ್ನ ಹಾಕಿದ ಮಕ್ಕಳು ತಾಯಿ ಮಕ್ಕಳಂದಾರ, ತಾಯಿ ತಂದೆಗೆ ಅನ್ನ ಹಾಕ್ಲಾರ್ದ ಮಕ್ಕಳು ತಾಯಿ ಮಕ್ಕಳಲ್ಲ ನಾಯಿ ಮಕ್ಕಳಂದಾರ ಬಂಧುಗಳೇ.
ಹೌದ್ರಿಪ್ಪ. ಹೌದ್ರಿಪ್ಪ.
ತಾಯಿನೇ ದೇವರು ಅಂತೇಳಿ ತಾಯಿಯಲ್ಲಿ ದೇವರ ಕಾಣ್ರಿ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಹನುಮಂತ ಮಾಸ್ತರ್ನ ಎರಡು ಮಾತಿಗೆ ವಿರಾಮಿಟ್ಟು ಸುಂದರ ಐದು ಚಾಲ್ ಹಾಡಿ ನಮ್ಮವ್ರು ಬರದಾರ, ಹಾಡ ಬರದಾರ.
ಇಟ್ಟು ಹಡ್ ಹಾ ಏನ್ ಬರ್ದಾರ್ರಿಪ್ಪ?
ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತೈತಿ ಈ ಜಗದಲ್ಲಿ ಕಾಣೋ, ಹಡದ ತಾಯಿನ ಕಳ್ಕೊಂಡ ಮ್ಯಾಲೆ ಮತ್ತೆ ಬರುವಳೇನೋ ತಮ್ಮ ಮರಳಿ ಬರುವಳೇನೋ, ತಮ್ಮ ಮರಳಿ ಬರು.
ತತಿ ಜಗದಲ್ಲಿ ಕಾನೋ ಕಳಕೊಂಡ ಮ್ಯಾಲ ಇರುಳಿ ಬರುವಳೇನೋ, ಮರಳಿ ಬರುವಳೇನೋ, ಮರಳಿ ಬರುವಳೇನೋ.
ಇದು ನಾವು ಮಾಡಿದ್ದಲ್ಲ, ಯಾರೂ ಮಾಡಿದ್ದಲ್ಲ. ಇದು ಒಳ್ಳೆಯ ಖ್ಯಾತ ಅನುಭಾವಿ ಕಲಾವಿದರು ಮಾಡಿರ್ತಕ್ಕಂಥ ಹಾಡದ.
ಹೌದ್.
ರೊಕ್ಕ ಕೊಟ್ರ ಬಂಧುಗಳೇ ಹೋದ ಆಸ್ತಿ ಬರ್ತದ, ರೊಕ್ಕ ಕೊಟ್ರ ಕೊಟ್ಟ ಮನಿ ಹೊಳೆ ಬರ್ತದ, ರೊಕ್ಕ ಕೊಟ್ರ ಒಬ್ಬಕ್ಕಿನ ಬಿಟ್ಟು ಇನ್ನೊಬ್ಬಕ್ಕಿನ ಮಡದಿನ ಮಾಡ್ಕೊಳಕ್ ಬರ್ತದ.
ಹಾ ಬರ್ತದ್ರಿಪ್ಪ. ಹೌದ್ ಬರ್ತದ್ರಿಪ್ಪ.
ಕಳೆದಿರ್ತಕ್ಕಂಥ ತಾಯಿ ತಂದಿನ ತರಾಕ್ ಬರೋದಿಲ್ಲ. ನಮ್ಮ ತಮ್ಮ ಅವನು ಶಾನೆ ಅದ.
ಶಾಣದನ್ರಿಪ್ಪ.
ಮುಂದಿನ ಪಾಳಿಯಲ್ಲಿ ನಾ ಹೆಂಗೀಗ ತಾಂಬಾದ ತಾತ್ಯಾಗೌಡ್ರ ಮಗಳಿಗೆ ಕಡಿಮೆ ಮಾಡೀನಿ ಲಕ್ಷ್ಮೀಬಾಯಿಗೆ, ಕನ್ಯೆ ಕಾಮರತಿ ಕಡಿಮೆ ಮಾಡೀನಿ ಯಾರು ಕಳವಿ ನಾರಾಯಣ ಗೌಡ್ರ ಮಗಳಿಗೆ, ಅಮೋಘ ಸಿದ್ಧನ ಹೆಂಡತಿ, ಅಮೋಘ ಸಿದ್ಧನ ಹೆಂಡತಿ ಪದ್ಮಾವತಿ ಅರಕೇರಿ ರಥದ ಮನ್ಯಾಗ ಉಳಿಬೇಕಾದ್ರೆ ಆಕಿನೂ ಹಿಂಗ ಬೆತ್ತದ ಸಂಗಾಟ ಲಗ್ನ ಆಗ್ಯಾಳ, ಆಕಿನೂ ಹೆಂಡತಿ.
ಹಾ ಹತ್ ಹತ್ ಹೌದ್ರಿ.
ವಿಷ್ಣು ಬ್ರಹ್ಮ ಮಹೇಶ್ವರನ ಹೆಂಡತಿ ಲಕ್ಷ್ಮೀ ಸರಸ್ವತಿಗೆ ಎಷ್ಟು ಮಂದಿಗೆ ಈ ಪಾಲಿ ಒಳಗೆ ನಾ ಎಲ್ಲಿ ಮಾಡೀನಿ, ಆ ಹರಣ್ಯ ಎತ್ತು ಓಡಿದಂಗಾಗ್ಯದ, ಮಗಲಾಗ ಯಾರು ಬೋರಾ ಭಾಷೆ ಗಾಲ್ಯಾಗ ಸಿಕ್ಕಂಗಾಗ್ಯದ.
ಹೌದ್ರಿಪ್ಪ.
ಆಗ್ಯದಿಲ್ರಿ?
ಹಾಗ್ಯದ್ರಿಪ್ಪ.
ಈ ಬೈಲ್ ರೇಸ್ದಾಗ ಹರ್ನೆ ಎತ್ತ ಎಟ್ಟ ಮುಂದಾಗ್ಬೇಕು ಮುಂದಾಗ್ಯದ, ಬೋರಾ ಬಾಸಿಂಗ್ ಎಟ್ಟ ಗಾಲ್ಯಾಗ ಸಿಗ್ಬೇಕು ಸಿಕ್ಕದ.
ಹಾ. ಹಾಗ್ಯದ್ರಿಪ್ಪ. ಹತ್.
ಇನ್ನು ಬೋರಾ ಬಾಸಿಂಗ್ ಹರ್ನೆ ಎತ್ತಿಗೆ ಹೆಂಗ ಮುರಿತೈತಿ.
ಹಾ.
ಮುಂದಿನ ಪಾಲೊಳಗ ನಾವು ನೀವೆಲ್ಲರೂ ಶಾಂತಿ ಇರ್ತೈತಿ. ಯಾಕಂದ್ರ ನಂದೊಂದು ಆಸೆ ಆದ್ರೆ ಜಗತ್ತದೊಳಗ ವಿಷಯದೊಳಗ ಹನುಮಂತ ಮಾಸ್ತರಕ್ಕಿಂತ 4 ಹೆಜ್ಜೆ ಮುಂದೆ ಹೋಗಿ ಹೆಚ್ಚು ವಿಷಯ ಬಿಡಿಸಿ ಹೆಚ್ಚು ಶಾನೆ ಅನಿಸ್ಕೊಂಡ್ರಂದ್ರ ನಾನು ತಾಳಿ ಕೊಡ್ಬೇಕು, ನಾನು ಒಂದ್ 10-20 ರೂಪಾಯಿ ಆಯಾರ ಹಾಕ್ಬೇಕಂತ ಆಸೆ ಅದ.
ಹೇಳ್ರಿಪ್ಪ. ಹಾ. ಬಿಡಿಸಿ
ಯಾಕ್ರಿ ಸತ್ಯಪ್ಪಣ್ಣ ಸಿರ್ಕ್ನಲ್ಲಿ ಸಕ್ಕುಬಾಗಿ 100 ರೂಪಾಯಿ ಆಯಾರ ಕೊಟ್ಟಿನಿಲ್ರಿ ಹಿಂದಿನ ಸ್ಟೇಜ್ ಮೇಲೆ.
ಹೌದ್ರಿಪ್ಪ. ಹೌದ್ರಲ್ಲ.
ಜಿದ್ದಾ ಜಿದ್ದಿ ಹಾಡಕ್ ಹೋಗಿ ಗುಡ್ಡದ ಚೆನ್ನಾಪುರಕ್ಕ ಜಿದ್ದಾ ಜಿದ್ದಿ ಹಾಡಕ್ ಹೋದಾಗ ಬೆಳಗಿನ ಜಾವಕ್ಕೆ ಬಂದು ಅಣ್ಣನ ಯಾವ ರೀತಿಯಿಂದ ವಿಷಯದೊಳಗೆ ಫೈಟ್ ಮಾಡ್ಬೇಕು ತಂಗಿ ಮಾಡಿದಳು.
ಹಾ.
ಸ್ಟೇಜ್ ಮುಂದೆ ಕೂತಿದ್ದೆ, ಮನಸ್ಸಿಗೆ ಆನಂದ ಆಯ್ತು. ಸರಳ 100 ರೂಪಾಯಿ ಯಾರು ಕೊಟ್ಟಿನ ಇದೇ ತಿಂಗಳದೊಳಗೆ.
ಹತ್.
ಯಾಕ ವಿಷಯದ ತಕ್ಕಂತೆ ವಿಷಯ ಮಾತಾಡಿದ್ರ ಶಾನ್ಯಾರಿಗೆ ಶಾನ್ಯಾರ ಅನ್ಬೇಕು. ಹಂಗ ನನ್ನ ತಾಯಿ ನಿನ್ನ ಹೆಂಡ್ರ ಅನ್ಯಾಯ ಮಾಡಿದ ಹೇಳಿನಿ, ನಿನ್ನ ಹೆಂಡ್ರ ತಪ್ಪು ಮಾಡಿದ ಹೇಳಿನಿ, ನಿನ್ನ ಹೆಂಡ್ರ ತಪ್ಪು ನಡೆದದ್ದು ಹೇಳಿನಿ.
ಹೌದ್ರಿಪ್ಪ. ಹಾ. ಹಾ. ಹಾ ಹೇಳದರಿ. ಹತ್.
ನನ್ನ ತಾಯಿ ಯಾರ ಅಂತ ಕೆಲಸ ಮಗ ಹಾಳಾಗ್ಲಿ ಅಂದ್ರು, ಮಗ ಸುಮಾರಾಗ್ಲಿ ಅಂದ್ರು, ಮಗನೇ ಉದ್ಧಾರ ಆಗಬಾರ್ದತ್ ಯಾವರೇ ತಾಯಿ ಎಂದಿದ್ರ ಹೇಳು.
ಹಾ. ಹಾ. ಹೌದ್. ಹೌದ್.
ಅದ್ರ ಹಿಂದಿನ ಗೂಢಾರ್ಥ ನಾ ಜರ್ ಹೇಳಲಿಲ್ಲ ಅಂದ್ರೆ ಶಮಣೆವಾಡಿ ಗ್ರಾಮದಲ್ಲಿ ಸತ್ಯಪ್ಪನ ಸಂಗಿನ ಮಾಸ್ತರನೇ ಅಲ್ಲ.
ಹತ್ತು ಅಕ್ಕ ಹೌದ್ಗ.
ನೀ ಮುಂದಿನ ಪಾಲಿಗೆ ಬೇಕಾದ ಹೇಳು, ಬೇಕಾದ ರಾಮ ವನವಾಸಕ್ಕೆ ಹೋಗ್ಯಾನ ಅಂತ ಹೇಳು.
ಹಾ.
ನೀ ಯಾನ್ ಹೇಳ್ತಿ ನನಗ್ ಗೊತ್ತಿಲ್ಲ, ಯಾನ್ ಹೇಳ್ತಿ ಹೇಳ್ತಮ್ಮ.
ಹತ್. ಹತ್.
ನೀನು ಜಾನ್ ಮಾಸ್ತರ್ ಇದ್ದಿ, ಒಳ್ಳೆ ಅನುಭವಿ ಮಾಸ್ತರ್ ಇದ್ದಿ.
ಹತ್.
ಮೊದ್ಲೇ ಹೇಳ್ಯಾರ ವಿದ್ಯೆಗಳ ನಾಡು ಕಲೆಗಳ ಬೀಡು ವಿದ್ಯೆಗಳ ತವರೂರು ಅಂದ್ರೆ ವಿಜಾಪುರ ಜಿಲ್ಲಾ ಕಂದಾರ. ನಮ್ಮ ಮೇಲ್ನಾಡಿನ ಬಾಳ ಅಡ್ಬಡತ್ ಮಂದಿ ನಾವು.
ಅಂದರಿಪ್ಪ. ಹೌದ್.
ನಮಗ ನಮ್ಮ ಮೇಲ್ನಾಡಿಗೆ ಏನಂದಾರ ಒಕ್ಕಲ್ತನ ಬಾಳ ಸುಂದರ ಅಂದಾರ ಮೇಲ್ನಾಡಿಗೆ.
ಅಂದರಿಪ್ಪ.
ಇನ್ನು ನಿಮ್ಮನ್ನ ಹಿಡ್ಕೊಂಡು ಈ ಕಡೆ ಮ್ಯಾಲ ಹೋದೆ ಅಂದ್ರೆ ಒಂದು ಕಡ್ಡಿ ಭೂಮ್ಯಾಗ ಕಸ ಸಿಗುದಿಲ್ಲ. ಬಿತ್ತಾನ ಮಾಡ್ಬೇಕಾದ್ರೆ ತಂಬಾಕು ಹೊಲ ಅದು ನೋಡ್ರೆ ಬರೀ ಹೊಲ ಅಟ್ಟ ಕಾಣ್ತದ.
ಹೌದ್ರಿಪ್ಪ.
ಒಕ್ಕಲತನ ಮಾಡಾಕ ಮೇಲ್ನಾಡದವ್ರು ಶನ್ಯಾರು, ಕಲಾ ಮಾಡಾಕ ತೆಳನಾಡದವ್ರು ಶನ್ಯಾರು.
ಹತ್. ಹೌದ್ರಿಪ್ಪ.
ಇದು ಬಡ್ಡಿಂದ ಮಾತದ. ಹಂಗ ಕಲಾ ಮಾಡಕ್ ನೀವು ತೆಳನಾಡದವ್ರು ಜಾನ ಕಲಾವಿದ್ರು ಇವತ್ತಿನ ದಿವಸ ನಮ್ಮ ಸಂಗಾಟ ಬಂದಿರಪ್ಪ ಅಂತಂದ್ರ ಈ ನಮ್ಮ ವಿಷಯಗಳನ್ನು ಮುರಿದು ನಾವು ಹೆಂಗ ಇವತ್ತು ಬೋರಾ ಭಾಷೆಂಗ ಗಾಲ್ಯಾಗ ತುರುಕಿ ಹರ್ನ್ಯಾನ ಮುಂದೆ ಮಾಡಿವಲ್ಲ, ಹಂಗ ಹರ್ನ್ಯಾನ ಒಮ್ಮೆ ಹಿಂದೆ ತುರುಕಿ ದಾನವಾಡ ಕಾಲನ ಫಸ್ಟ್ ಮಾಡಿ 11 ಲಾಖದಾಗ ಏಕ ಮಾಡಿ ಬಿಡ್ರಿ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಎರಡು ಮಾತಿಗೆ ವಿರಾಮ ಕೊಟ್ಟು ಮಾತೃ ಸ್ತ್ರೀಯರಾಗಿರ್ತಕ್ಕಂಥ ನಮ್ಮ ತಾಯಿ ಸ್ವರೂಪಿಯಾಗಿರ್ತಕ್ಕಂಥವ್ರು ಇವ್ರು ರೊಕ್ಕ ಕೊಟ್ಟವ್ರ ಹೆಸರು ಹೇಳ್ರಿ.
ಹಾದ್ರಿಪ್ಪ. ಹಾ. ಹತ್. ಹೇಳಿ. ಹಾ.
ಮತ್ತೆ ಯಾರು ಕೊಡೋರಿದ್ರೆ ಕೊಡ್ರಿ.
ಅದಕ್ಕ ನಮ್ಮ.